ಎಲ್ರಿಗೂ ನಮಸ್ಕಾರ. ಪಸರಿಪ ಕನ್ನಡ ಕೋರ್ವನೇ ಸತ್ಕವಿ ಪಂಪಂ. ಆದಿಪುರಾಣದ 9ನೇ ಪ್ರವಚನವನ್ನು ನೀಡ್ತಾ, ಹಿಂದೆ ರಾಜನ ಆಸ್ಥಾನದಲ್ಲಿ ಬೇರೆ ಬೇರೆ ವಾದಗಳನ್ನು ಮಂಡಿಸ್ತಕ್ಕಂಥ ವಿಜ್ಞಾನವಾದಿಗಳು, ಚಾರ್ವಾಕವಾದಿಗಳು ಇಂಥವರೆಲ್ಲ ಏನನ್ನ ಮಂಡಿಸಿದ್ರು ವಾದದಲ್ಲಿ? ಆತ್ಮ ಇಲ್ಲ, ದೇಹದಲ್ಲಿ ಬೇರೆ ಬೇರೆ ವಸ್ತುಗಳ ಸಂಯೋಗದಿಂದಾಗಿ ಚೈತನ್ಯ ಉಂಟಾಗತ್ತೆ, ಅದನ್ನೇ ಆತ್ಮ ಅಂತ ಹೇಳಿ ಭ್ರಮೆ ಪಟ್ಕೊಳ್ತಾರೆ ಅಂತ ಹೇಳಿ ಬೇರೆ ಬೇರೆ ಮಂತ್ರಿಗಳು, ಸಂಭಿನ್ನಮತಿ, ಮಹಾಮತಿ ಅನ್ನುವಂಥವರು ವಾದಿಸಿದ್ದ ವಿಷಯವನ್ನು ಕೇಳಿದ್ವಿ. ಅದನ್ನೆಲ್ಲವನ್ನ ಕೇಳಿಕೊಂಡು ಮೊದಲ ಮಂತ್ರಿಯಾದಂಥ ಸ್ವಯಂಬುದ್ಧ ತುಂಬ ವಿವೇಕಿಯಾದವನು, ಅವ್ಯಗ್ರ ಭಾವದಿಂದ ಸ್ವಲ್ಪನೂ ಕೋಪಗೊಳ್ಳದೇನೆ ಅವ್ಯಗ್ರನ್ ಕುಶಾಗ್ರೀಯ ಬುದ್ಧಿ ಸಮೃದ್ಧಂ ಸ್ವಯಂ ಬುದ್ಧನ್ ಅವಧಾರಿಸಿ, ಅತ್ಯಂತ ಚುರುಕಾದಂಥ ಮೊನಚಾದಂಥ ಬುದ್ಧಿಯುಳ್ಳಂಥ ಇವನು ಸ್ವಯಂ ಬುದ್ಧ. ಅದನ್ನೆಲ್ಲ ಕೇಳಿಕೊಂಡು, ಮತ್ತು ಅವನು ಬುದ್ಧಿ ಸಮೃದ್ಧನಾಗಿದ್ದ, ಸಾಕಷ್ಟು ಜ್ಞಾನವುಳ್ಳವನಾಗಿದ್ದ, ಜ್ಞಾನದಿಂದ ಸಮೃದ್ಧಿಯಾಗಿದ್ದವನವನು. ಅವನು ಏನು ಹೇಳ್ದ, ಅವನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಹೇಗೆ ಉತ್ತರ ಕೊಡ್ಲಿಕ್ಕೆ ಶುರು ಮಾಡ್ತಾನೆ ಅನ್ನೋದನ್ನು ಮುಂದಿನ ಪದ್ಯದಲ್ಲಿ, ಕಂದ ಪದ್ಯದಲ್ಲಿ ಪಂಪ ಹೇಳ್ತಾನೆ. ಇದು ಎರಡನೇ ಆಶ್ವಾಸದ 10ನೇ ಪದ್ಯ. ಹೇಗೆ ಹೇಳ್ತಾನೆ, ಅವನು ಆಡಿದ ಮಾತು ಹೇಗಿತ್ತು ಅಂದರೆ, ಅನುವದಿಸಿದಪುದು ನುಡಿ ನುಡಿದ ಅನಿತು ಮನೆ, ತೊದಳ ತೊದಳ ದೆಸೆ ಇಲ್ಲನೆ, ಮಾತಿನ ಪಸುಗೆ ಪಸುಗೆ ಒಡೆದತ್ತೆನೆ, ನುಡಿದಂ ಮಧುರ ಮೃದು ಗಭೀರ ಧ್ವನಿಯಂ. ಮೃದುವಾದಂಥ ಗಭೀರವಾದಂಥ, ಗಭೀರವಾದಂಥ ಅಂದರೆ ವಿವೇಕಪೂರ್ಣವಾದಂಥ ಧ್ವನಿಯಿಂದ ಅವನು ಆಡಿದ ಮಾತು ಹೇಗಿತ್ತು ಅಂದರೆ, ಅನುವದಿಸಿದುದು, ತಾನು ಹಿಂದೆ ಏನು ಹೇಳಿದ್ನೋ, ಮೊದಲು ರಾಜನಿಗೆ ಇವನು ಆತ್ಮ ಇದೆ, ಪಾಪ ಪುಣ್ಯ ಇದೆ, ಅದನ್ನೆಲ್ಲ ನಾವು ಗಮನದಲ್ಲಿಟ್ಟುಕೊಂಡು ಈ ಜೀವನದಲ್ಲಿ ನೀತಿಯುತವಾದಂಥ ಧರ್ಮಯುತವಾದಂಥ ಬಾಳ್ವೆಯನ್ನು ಮಾಡಬೇಕು ಅಂತ ಮೊದಲು ಹೇಳಿದ್ದಕ್ಕೆ ಉಳಿದ 4 ಜನ ಮಂತ್ರಿಗಳು ವಿರೋಧವನ್ನು ವ್ಯಕ್ತಪಡಿಸಿ ಈ ತರ್ಕವನ್ನು ಖಂಡಿಸಿದ್ರು ಅವರು. ಅದಕ್ಕೆ ಉತ್ತರ ಕೊಡ್ಬೇಕಾದ್ರೆ ತಾನು ಹಿಂದೆ ಹೇಳಿದ್ದ ಏನಿತ್ತೋ ಅದನ್ನೇ ಪುನಃ ಅನುವದಿಸಿದುದು, ಪುನಃ ಅದನ್ನೇ ಹೇಳಿದ ಹಾಗೆ. ಏನು ಅನುವದಿಸಿದುದು ನುಡಿ ನುಡಿದತ್ತು ಎನೆ, ಹಿಂದೆ ಹೇಳಿದ ಮಾತನ್ನೇ ಪುನಃ ಹೇಳಿದ ಅನ್ನುವ ಹಾಗೆ. ಹೇಗೆ ಹೇಳ್ದ? ಮೃದು ಗಭೀರ ಧ್ವನಿಯಿಂ, ಮಧುರ ಮೃದು ಗಭೀರ ಧ್ವನಿಯಿಂ. ಒಂದು ವಾದವನ್ನು ಖಂಡಿಸ್ಬೇಕಾದ್ರೆ ನಮ್ಮ ಆಟಿಟ್ಯೂಡ್ ಹೇಗಿರಬೇಕು, ನಿಲುವು ಹೇಗಿರಬೇಕು ಅನ್ನೋದನ್ನು ಈ ಕಂದಪದ್ಯದ ಕೊನೆ ಮಾತು ಪದವೃಂದ ನಮಗೆ ತಿಳಿಸ್ಕೊಡುತ್ತೆ. ವಿರೋಧಿಗಳ ಮಾತನ್ನು ಖಂಡಿಸ್ಬೇಕಾದ್ರೂ ಕೂಡ ನಾವು ಅವ್ಯಗ್ರರಾಗಿರಬೇಕು, ಬುದ್ಧಿ ಸಮೃದ್ಧರಾಗಿರಬೇಕು, ಕುಶಾಗ್ರಮತಿಯುಳ್ಳವರಾಗಿರಬೇಕು. ನಮ್ಮ ಮಾತಿನ ರೀತಿ ಮಧುರ ಮೃದು ಗಭೀರ ಧ್ವನಿಯಿಂದ ಕೂಡಿರಬೇಕು. ಅದು ಮಧುರವಾಗಿರಬೇಕು, ಕೇಳೋದಕ್ಕೆ ಕಟು ಅನ್ನಿಸ್ಬಾರ್ದು. ಯಾಕೆ ಅಂದರೆ ನಮ್ಮ ವಿರೋಧ ಏನಿದ್ರೂ ಎದುರಿರುವ ವ್ಯಕ್ತಿಯ ವಾದಕ್ಕೆ ವಿನಃ ಆ ವ್ಯಕ್ತಿಗೆ ಅಲ್ಲ. ಆದ್ರಿಂದ ಆ ವಾದವನ್ನು ಮಾತ್ರ ನಾವು ದ್ವೇಷಿಸ್ತೀವಿ, ಆ ವಾದವನ್ನು ಮಾತ್ರ ಖಂಡಿಸ್ತೀವಿ, ಆ ವ್ಯಕ್ತಿಯನ್ನು ದ್ವೇಷಿಸೋದಿಲ್ಲ. ಇದು ಪರಸ್ಪರ ವಿರುದ್ಧ ದೃಷ್ಟಿಕೋನ ಉಳ್ಳವರು ಕೂಡ ಹೇಗೆ ಜೊತೆಯಲ್ಲಿ ಬಾಳಬಹುದು ಅನ್ನೋದನ್ನು ಹೇಳುತ್ತೆ ಈ ಮಾತು. ಮಧುರ ಮೃದು ಗಭೀರ ಧ್ವನಿಯಿಂದ, ವಿವೇಕಪೂರ್ಣವಾದಂಥ ಮೃದುವಾದಂಥ ಸಾಫ್ಟ್, ಮಧುರ ಅಂದರೆ ಪ್ಲೀಸಿಂಗ್ ಟು ಲಿಸನ್ ಅನ್ನೋ ಅರ್ಥ. ಈ ಧ್ವನಿಯಿಂದ ಕೂಡಿದಂಥ ಅವನು ತೊದಳ ತೊದಳ ದೆಸೆಯಿಲ್ಲೇನೆ, ದೆಸೆಯಿಲ್ಲ ಅಂದರೆ ಕುಂದಿಲ್ಲದ ಹಾಗೆ, ಯಾವುದೇ ಲೋಪವಿಲ್ಲದ ಹಾಗೆ ಮತ್ತು ಮಧುರವಾದಂಥ ರೀತಿಯಿಂದ ಪಸುಗೆ ಪಸುಗೆ ಒಡೆದತ್ತು ಎನೆ. ಪಸುಗೆ ಅನ್ನೋ ಶಬ್ದಕ್ಕೆ ಇಲ್ಲಿ ಎರಡು ಅರ್ಥ ಇದೆ, ಎರಡೂ ಅರ್ಥದಲ್ಲಿ ಇದನ್ನು ಎರಡು ಬಾರಿ ಬಳಸಿದ್ದಾರೆ. ಪಸುಗೆ ಅಂದರೆ ವಿವೇಕ, ಪಸುಗೆ ಒಡೆದತ್ತೇನೆ, ಇನ್ನೊಂದು ಪಸುಗೆ ಅಂದರೆ ಪಾಲು, ಪಾಲನ್ನ ಪಡೆದಿತ್ತು ಅನ್ನುವ ಹಾಗೆ. ಅಂದರೆ ವಿವೇಕ ತನ್ನ ಪಾಲನ್ನ ಪಡೆದಿತ್ತು, ವಿಸ್ಡಮ್ ಗಾಟ್ ಇಟ್ಸ್ ಶೇರ್ ಅನ್ನೋ ಅರ್ಥ. ಅವನ ವಿವೇಕ, ವಿವೇಕ ಅಂದರೆ ಏನು? ಸೆನ್ಸ್ ಆಫ್ ಡಿಸ್ಕ್ರಿಮಿನೇಷನ್. ಏನನ್ನ ಹೇಳಬೇಕು, ಏನನ್ನ ಹೇಳಬಾರ್ದು, ಯಾವಾಗ ಹೇಳಬೇಕು, ಯಾವಾಗ ಹೇಳಬಾರ್ದು ಅನ್ನುವ ತಾರತಮ್ಯ ಜ್ಞಾನ ಇದೆಯಲ್ಲ, ಇದನ್ನ ವಿವೇಕ ಅಂತ ಕರೀತೇವೆ. ನಾವು ತುಂಬಿಕೊಂಡಿರ್ತಕ್ಕಂಥ ಇನ್ಫಾರ್ಮೇಷನ್ ಏನಿದೆ ತಲೆಯಲ್ಲಿ ಅದು ವಿವೇಕ ಅಲ್ಲ, it is only knowledge. ನಾಲೆಡ್ಜನ್ನು ಬಳಸುವಾಗ ನಮಗೆ ವಿವೇಕ ಇರಬೇಕು. ಆ ರೀತಿ ಇವನ ಮಾತಿನಲ್ಲಿ ವಿವೇಕ ತನ್ನ ಪಾಲನ್ನ ಪಡ್ಕೊಂಡಿತ್ತು ಅಂದರೆ ವಿವೇಕಪೂರ್ಣವಾದಂಥ ಮಾತುಗಳನ್ನು ತನ್ನ ಮಧುರವೂ ಮೃದುವೂ ಗಭೀರವೂ ಆದಂಥ ಧ್ವನಿಯಿಂದ ಅವನು ಹೇಳ್ತಾನೆ. ಇಲ್ಲಿ ವಿವೇಕ ಅನ್ನೋ ಮಾತು ಎರಡು ಸಲ ಬಂದಿದೆ. ಒಂದು ಪಸುಗೆ ಅನ್ನುವಲ್ಲಿ ಬಂದಿದೆ, ಇನ್ನೊಂದು ಗಭೀರ ಧ್ವನಿ ಅನ್ನುವಲ್ಲೂ ಕೂಡ ವಿವೇಕಪೂರ್ಣವಾದಂಥ ಅನ್ನುವ ಅರ್ಥ ಬರುತ್ತೆ. ಹೀಗೆ ಅವನು ಹೇಳ್ತಾನೆ. ಏನಂತ ಹೇಳ್ತಾನೆ, ಅವನ ವಾದಕ್ಕೆ ಉತ್ತರ ಕೊಡ್ತಾನೆ. ಅದು ಇದರ ಮುಂದಿನ ಗದ್ಯದಲ್ಲಿ ಇದೆ. ಏನು? ನಿಮ್ಮ ಮುನ್ನ ನುಡಿದ ಕಾಯಾಕಾರಣ ಪರಿಣತ ಭೂತ ಸ್ವಭಾವಮೇ ಚೈತನ್ಯಂ ಅರ್ಥಾಂತರಭೂತಂ ಅಲ್ಲ ಎಂಬ ನುಡಿ ಕಾಯಾಕಾರ ಪರಿಣತ ಭೂತ ಚೈತನ್ಯಗಳ್ ಬಹಿರ್ ಅಂತರ್ಮುಖಾವಭಾಸಿಗಳ್ ಬಾಲ್ಯಾದಿ ರಾಗಾದಿ ವಿರುದ್ಧ ಧರ್ಮಾಧ್ಯಾಸಿಗಳ್ ಧರ್ಮಾಧ್ಯಾಸಿ ಇಂಥಗಳು ಒರ್ಬನಿಂದೊಂದೊಂದೇ ಸಮಯದೊಳ್ ನಿಯಮದಿಂ ದ್ರವ್ಯಾಂತರ ಭಾವದಿಂ ಭಿನ್ನ ಪ್ರಮಾಣ ಗ್ರಾಹ್ಯಗಳಪ್ಪುದರಿಂ ಕೂಡಿಬಾರದು. ಒಬ್ಬನಿಗೆ ಉತ್ತರ ಕೊಡ್ತಾನೆ ಮೊದಲು, ಒಬ್ಬೊಬ್ಬರಿಗಾಗೆ ಉತ್ತರ ಕೊಟ್ಕೊಂಡು ಹೋಗ್ತಾನೆ. ಇಲ್ಲಿ ನಮ್ಮ ರಿಪ್ಲೈ ಆರ್ಗ್ಯುಮೆಂಟನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವುದನ್ನು ಕೂಡ ಪಂಪ ತನ್ನ ಕಾವ್ಯ ರಚನಾ ಕ್ರಮದಿಂದ ತೋರಿಸಿಕೊಡ್ತಾ ಇದ್ದಾನೆ. ಒಬ್ಬೊಬ್ಬನ ಆರ್ಗ್ಯುಮೆಂಟ್ಗೆ ಉತ್ತರ ಕೊಟ್ಟ ನಂತರ ಇನ್ನೊಬ್ಬನ ಆರ್ಗ್ಯುಮೆಂಟಿಗೆ ಉತ್ತರ ಕೊಡಬೇಕು, ಅದಾದ ನಂತರ ಮತ್ತೊಬ್ಬನ ವಾದಕ್ಕೆ ಉತ್ತರ ಕೊಡಬೇಕು. ಅವರದ್ದು ಇವರದ್ದು ಮಿಕ್ಸ್ ಮಾಡ್ಕೊಂಡು ಉತ್ತರ ಕೊಡ್ಲಿಕ್ಕೆ ಹೋಗಬಾರ್ದು. ಅವಾಗ ನಮ್ಮ ರಿಪ್ಲೈ ಆರ್ಗ್ಯುಮೆಂಟ್ ಫೇಲ್ ಆಗುತ್ತೆ ಅಥವಾ ಲೆಸ್ ಎಫೆಕ್ಟಿವ್ ಆಗ್ತದೆ. ಇವನು ಹೇಳ್ತಾನೆ ಏನು, ಮೊದಲು ಬೇರೆ ಬೇರೆ ದ್ರವ್ಯಗಳು ಸೇರಿ ಚೈತನ್ಯ ಅನ್ನೋದು ಉಂಟಾಗುತ್ತೆ ಅಷ್ಟೇ ವಿನಃ ಬೇರೆ ಚೈತನ್ಯ ಅನ್ನುವಂಥದ್ದಿಲ್ಲ, ಅಂದರೆ ಆತ್ಮ ಅನ್ನುವಂಥದ್ದಿಲ್ಲ ಅಂತ ಮೊದಲು ವಾದ ಮಾಡಿದ್ನಲ್ಲ ಚಾರ್ವಾಕ ಸಿದ್ಧಾಂತವನ್ನು ಮಂಡಿಸಿದಂಥವನು, ಅವನಿಗೆ ಉತ್ತರ ಕೊಡ್ತಾ ಹೇಳ್ತಾನೆ, ನಿಮ್ಮ ಮುನ್ನ ನುಡಿದ, ನೀವು ಈ ಹಿಂದೆ ಹೇಳಿದಂತಹ ಕಾಯಾಕಾರ ಕಾರಣ ಪರಿಣತ ಭೂತ ಸ್ವಭಾವಮೇ ಚೈತನ್ಯಂ. ಭೂತ ಅಂದರೆ ಅರ್ಥ ಇಲ್ಲಿ ಪಂಚಭೂತಗಳು ಅನ್ನೋದು. ಇಲ್ಲಿ ನಾಲ್ಕೇ ಭೂತಗಳನ್ನು ಈ ಸಂದರ್ಭದಲ್ಲಿ ವಾದದಲ್ಲಿ ತಗೊಂಡಿದ್ದಾರೆ, ವನಸ್ಪತಿಯನ್ನ ತಗೊಂಡಿಲ್ಲ. ಬರೀ ಪೃಥ್ವಿ, ಆಪ್, ತೇಜ್, ವಾಯು ಇವು ನಾಲ್ಕನ್ನು ಮಾತ್ರ ತಗೊಂಡಿದ್ದಾರೆ. ಬಹುಶಃ ವನಸ್ಪತಿಯನ್ನು ಯಾಕೆ ಉಲ್ಲೇಖಿಸಿಲ್ಲ ಅಂದರೆ ಇವು ನಾಲ್ಕು ಸೇರಿಯೇ ಅಲ್ಲಿ ವನಸ್ಪತಿ ಗಿಡಗಳು ಬೆಳಿಬೇಕಾದ್ರೂ ಕೂಡ ಇವು ಬೇಕಾಗೋದ್ರಿಂದ ಅದನ್ನು ಬಿಟ್ಟಿರ್ಬೋದು ಅಷ್ಟೇ. ಅದು ಯಾಕೆ ಬಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟ ಇಲ್ಲ.
ಸೊ ಕಾಯಾಕಾರ, ಕಾಯಾಕಾರ ಕಾಯದ ಆಕಾರ ಅಂದರೆ ಶರೀರದ ಆಕಾರ, ಪರಿಣತ ಅಂದರೆ ಪರಿಣತ ಅಂದರೆ ಆಶ್ರಯಿಸಿದ ಅಂತ ಅರ್ಥ, ರೈಪನ್ ಅನ್ನೋ ಅರ್ಥ ಅಲ್ಲ ಇಲ್ಲಿ. ಆಶ್ರಯಿಸಿದ ಭೂತ ಸ್ವಭಾವಮೇ, ಈ ಭೂತಗಳಿದೆ ಅಲ್ಲ, ಪೃಥ್ವಿ, ಅಪ್, ತೇಜ್, ವಾಯು, ಇವುಗಳ ಸ್ವಭಾವನೆ ಅಂದರೆ ಅವುಗಳ ಕ್ವಾಲಿಟಿ ಏನಿದೆ ಅದು ಚೈತನ್ಯಂ, ಅದೇ ಚೈತನ್ಯ ಅಂತಕ್ಕಂಥದ್ದು. ದೇಹದಲ್ಲಿ ಜೀವಗಳಿಗೆ ಇರ್ತಕ್ಕಂಥ ಚೈತನ್ಯ ಈ ಭೂತಗಳಿಂದನೇ ಬಂದಿದ್ದು, ಈ ಫೋರ್ ಎಲಿಮೆಂಟ್ಸ್ ಇಂದಲೇ ಬಂದಿದ್ದು. ಅರ್ಥಾಂತರ ಭೂತಂ ಅಲ್ಲ, ಅದ ಅಷ್ಟೇ ವಿನಃ ಬೇರೆ ದ್ರವ್ಯ ಅಲ್ಲ, ಅದು ಪ್ರತ್ಯೇಕವಾದಂಥ ವಸ್ತು ಅಲ್ಲ. ಚೈತನ್ಯ ಅನ್ನೋದು ಪ್ರತ್ಯೇಕವಾದಂಥ ವಸ್ತು ಅಲ್ಲ ಅನ್ನುವಂಥ ನುಡಿ ಕಾಯಾಕಾರ ಪರಿಣತ ಭೂತ ಚೈತನ್ಯಗಳು ಅನ್ನುವ ನುಡಿ ಕೂಡಿಬಾರದು, ಅದು ಒಪ್ಪುವ ಹಾಗಿಲ್ಲ, ಅದು ಒಪ್ಪೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಸರಿಯಾಗಿ ಇಲ್ಲಿ ಫಿಟ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಕಾಯಾಕಾರ ಪರಿಣತ ಭೂತ ಚೈತನ್ಯಗಳು, ದೇಹದ ಆಕಾರವನ್ನು ಹೊಂದಿದ್ದಂತಹ ಈ ಎಲಿಮೆಂಟ್ಸ್ ಏನಿದ್ದಾವೆ, ಪೃಥ್ವಿ, ಅಪ್, ತೇಜ್, ವಾಯು ಅನ್ನುವಂಥದ್ದು, ಇವು ಬಹಿರ್ ಅಂತರ್ಮುಖಾವಭಾಸೆಗಳು, ಹೊರಗಣ್ಣಿಗೆ ಕಾಣುವಂಥದ್ದು ಇವು. ಅಷ್ಟೇ ಅಲ್ಲ, ಬಾಲ್ಯಾದಿ ರಾಗಾದಿ ವಿರುದ್ಧ ಧರ್ಮಾಧ್ಯಾಸಿಗಳು. ಅಷ್ಟೇ ಅಲ್ಲ, ಇವು ಚಿಕ್ಕನಿಂದಲೂ ಬಾಲ್ಯ ಇತ್ಯಾದಿ ಅಂದರೆ ಬಾಲ್ಯ, ಯೌವನ, ಮುಪ್ಪು ಇತ್ಯಾದಿ ಇವುಗಳ ವಿರುದ್ಧ ಧರ್ಮಾಧ್ಯಾಸಿತಂಗಳ್ ಇವುಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಒರ್ಬನಿಂದ ಒಂದೊಂದೇ ಸಮಯದೊಳ್, ಒಬ್ಬನಲ್ಲಿ ಒಂದೊಂದು ಕಾಲದಲ್ಲಿ ಇವು ಬೇರೆ ಬೇರೆ ಆಗ್ತವೆ. ಅಂದರೆ ಈ ದ್ರವ್ಯ, ಗಾಳಿ ಇವು ಒಬ್ಬನಲ್ಲೇನೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಆಗುತ್ತೆ. ಬಾಲ್ಯಾವಸ್ಥೆಯಲ್ಲಿ ಶರೀರದಲ್ಲಿ ಒಂದಿಷ್ಟು ದ್ರವ್ಯ ಇರುತ್ತೆ, ಯೌವನಕ್ಕೆ ಬಂದಾಗ ಮತ್ತೊಂದಿಷ್ಟು ದ್ರವ್ಯ ಹೆಚ್ಚಾಗುತ್ತೆ, ಅದರಲ್ಲಿ ಮುಪ್ಪು ಬಂದಾಗ ಮತ್ತೊಂದಿಷ್ಟು ಹೆಚ್ಚಾಗುತ್ತೆ ಅಥವಾ ಕಮ್ಮಿ ಕುಗ್ಗುತ್ತೆ. ಹೀಗೆ ಆಗೋದ್ರಿಂದ ಬಾಲ್ಯದ ರಾಗಾದ ವಿರುದ್ಧ ಧರ್ಮಾಧ್ಯಾಸಗಳು ಒರ್ಬನಿಂದ ಒಂದೊಂದೇ ಸಮಯದೊಳ್ ನಿಯಮದಿಂ ದ್ರವ್ಯಾಂತರ ಭಾವದಿಂ. ಅಷ್ಟೇ ಅಲ್ಲ, ಬೇರೆ ಬೇರೆ ಜಾಗದಲ್ಲಿ ಈ ಗಾಳಿ, ನೀರು, ವಾಯು ಇವು ಬೇರೆ ಬೇರೆ ಆಗುತ್ತಾ ಅಂದರೆ ಏನಾಗೋದಿಲ್ಲ. ಯಾವ ಜಾಗಕ್ಕೆ ಹೋದರೂ ಇವುಗಳ ಸ್ವಭಾವ ಸ್ವರೂಪ ಒಂದೇ ಆಗಿರುತ್ತೆ. ಥಿನ್ ಆ್ಯಂಡ್ ಥಿಕ್ ಆಗ್ಬೋದು, ಆ ಮಾತು ಬೇರೆ. ಡೆನ್ಸಿಟಿ ಆಫ್ ಏರ್ ಚೇಂಜ್ ಆಗ್ಬೋದು, ಹೆಚ್ಚಾಗ್ಬೋದು, ಕಡಿಮೆ. ನಾವು ಹಿಲ್ಲಿ ಏರಿಯಾ, ಮೌಂಟೇನ್ ಏರಿಯಾಕ್ಕೆ ಹೋದರೆ ಮೇಲ್ಗಡೆ ಹೋದಾಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ, ಉಸಿರಾಡೋದಕ್ಕೆ ಕಷ್ಟಪಡ್ತೀವಿ, ಅವೆಲ್ಲ ಇರುತ್ತೆ. ಬಟ್ ಗಾಳಿಯ ಸ್ವಭಾವ ಒಂದೇ ಆಗಿರುತ್ತೆ, ಬೆಂಕಿಯ ಸ್ವಭಾವ ಒಂದೇ ಆಗಿರುತ್ತೆ, ನೀರಿನ ಸ್ವಭಾವ ಒಂದೇ ಆಗಿರುತ್ತೆ. ಆದರೆ ಇವು ಹೀಗಿರೋದ್ರಿಂದ ಇವು ನಾಲ್ಕು ಸೇರಿ ಒಂದಾಗತ್ತೆ ಅನ್ನುವ ಮಾತು ಇಲ್ಲಿ ನಿಲ್ಲೋದಿಲ್ಲ. ನಿಯಮದಿಂ ದ್ರವ್ಯಾಂತರ ಭಾವದಿಂ ಭಿನ್ನ ಪ್ರಮಾಣ ಗ್ರಾಹ್ಯಂಗಳಪ್ಪುದರಿಂ. ಬೇರೆ ಬೇರೆ ಪ್ರಮಾಣವನ್ನು ತಾಳೋದ್ರಿಂದ ಮನುಷ್ಯ ದೇಹದಲ್ಲಿ ಆಗಲಿ ಬೇರೆ ಬೇರೆ ಅವಸ್ಥೆಯಲ್ಲಿ ವಾಯು, ತೇಜ್ ಅಂದರೆ ಅಗ್ನಿ, ಉಷ್ಣತೆ ಪ್ರಭಾವ ಬೇರೆ ಬೇರೆ ಆಗೋದ್ರಿಂದ ನೀವು ಹೇಳಿದ ಮಾತು ಇಲ್ಲಿ ನಿಲ್ಲೋದಿಲ್ಲ, not maintainable ಅಂತ ಕೋರ್ಟ್ ಭಾಷೆಯಲ್ಲಿ ಹೇಳ್ತಾರಲ್ಲ ಹಾಗೆ. ದೇಶ ಭೇದದಿಂ ಬೇರೆ ಬೇರೆ ಕಾಣಲಾಗದು. ಇವುಗಳನ್ನು ನಾವು ದೇಶ ಭೇದದಿಂ, ಪ್ರದೇಶಗಳು ವ್ಯತ್ಯಾಸವಾದ ಹಾಗೆ ಬೇರೆ ಬೇರೆಯಾಗಿ ನಾವಿದನ್ನು ನೋಡೋದಿಲ್ಲ. ಯಾವ ಪ್ರದೇಶಕ್ಕೆ ಹೋದರೂ ಅದು ಒಂದೇ ಆಗಿರುತ್ತೆ. ಅದರಿಂದ ಅದಕ್ಕೆ ಭೇದಮೆಂಬೆಯಪ್ಪೊಡೆ. ಈ ಕಾರಣದಿಂದಲೇ ಇದಕ್ಕೆ ಇದು ಅದಕ್ಕೆ ಭೇದಂ ಎಂಬೆಯಪ್ಪೊಡೆ. ಆದ್ರಿಂದ ಅದೇ ಇದಕ್ಕೆ ಭೇದ ಉಂಟಾಗಿರ್ತಕ್ಕಂಥದ್ದು, ಬೇರೆ ಆಗಿರ್ತಕ್ಕಂಥದ್ದು ಅಂತ ಹೇಳೋದಾದ್ರೆ ಆ ಮಾತು ಕೂಡ ಇಲ್ಲಿ ನಿಲ್ಲೋದಿಲ್ಲ. ಶರೀರ ರೂಪ ಪರಿಣತಾವನಿ ಪವನಸಖ ಪವನಗಳಿಗೆ ದೇಶ ಭೇದಮಿಲ್ಲ. ಈಗ ಪವನಸಖ ಅಂದರೆ ಅಗ್ನಿ, ಪವನ ಗಾಳಿ, ಆಮೇಲೆ ಅವನಿ ಅಂದರೆ ಭೂಮಿ, ಪರಿಣತ ಅಂದರೆ ಸೇರ್ಕೊಂಡಿರ್ತಕ್ಕಂಥ ಭೂಮಿ ಅಂದರೆ ಮಣ್ಣು, ಗಾಳಿ, ಅಗ್ನಿ, ಇವುಗಳಿಗೆ ದೇಶ ಭೇದವಿಲ್ಲ, ಪ್ರದೇಶದ ಭೇದ ಇಲ್ಲ. ಅವರ್ಕಂ ಏಕತ್ವವಾಗಿ, ಆದ್ರಿಂದ ಇವು ಆದ್ರಿಂದ ಹೀಗೆ ಎಲ್ಲೋದ್ರೂ ಒಂದೇ ಥರ ಇರುತ್ತೆ. ಆದ್ರಿಂದ ಇವೆಲ್ಲ ಒಂದೇ ಸೇರ್ಬಿಟ್ಟು ಚತ್ವಾರ್ಯೇವ ತತ್ವಾನಿ, ಇವೆಲ್ಲ ಸೇರ್ಬಿಟ್ಟು ಚೈತನ್ಯ ಅಂತಕ್ಕಂಥ ಒಂದಾಗತ್ತೆ ಅನ್ನುವಂತಹ ನಿನ್ನ ಮಾತು ವಿಘಟಿಸುಹುಂ, ಒಡೆದೋಗ್ಬಿಡುತ್ತೆ, ಚೂರಾಗ್ಬಿಡುತ್ತೆ, ಅಂದರೆ ಸುಳ್ಳಾಗತ್ತೆ. ಹೀಗೆ ಬೇರೆ ಬೇರೆ ಈ ರೀತಿ ಉತ್ತರ ಕೊಡ್ತಾನೆ. ಆ ನಂತರದಲ್ಲಿ ಬೇರೆ ಬೇರೆ ಅವರ ವಾದಗಳಿಗೂ ಕೂಡ ಉತ್ತರ ಕೊಡ್ತಾ ಹೋಗ್ತಾನೆ. ಇಲ್ಲಿ ನಾವು ಇನ್ನೊಂದು ಗಮನಿಸಬೇಕಾದ್ದು ಏನು ಅಂತಂದರೆ, ಮೂರು ಮುಖ್ಯವಾದ ರೀತಿಯ ಸಿದ್ಧಾಂತಗಳನ್ನು ಇಲ್ಲಿ ಖಂಡಿಸ್ತಾನೆ. ಚಾರ್ವಾಕವಾದವನ್ನು, ವಿಜ್ಞಾನವಾದವನ್ನು ಮತ್ತು ಶೂನ್ಯವಾದವನ್ನು ಇಲ್ಲಿ ಅವನು ಖಂಡಿಸ್ತಾನೆ. ಈ ಇತರೆ ಮಂತ್ರಿಗಳು ಪ್ರೆಸೆಂಟ್ ಮಾಡಿದ್ದು ಈ ಮೂರು ವಾದವನ್ನು. ಮೊದಲನೆಯದು ಚಾರ್ವಾಕವಾದ, ಆಮೇಲೆ ವಿಜ್ಞಾನವಾದ. ವಿಜ್ಞಾನವಾದ ಅಂದರೆ ತರ್ಕಕ್ಕೆ ಏನು ಸಿಗುತ್ತೆ, ಪ್ರಯೋಗಕ್ಕೆ ಏನು ಸಿಗುತ್ತೆ ಅದನ್ನು ಮಾತ್ರ ನಂಬತಕ್ಕಂಥದ್ದು. ಅದು ಇಲ್ಲದೆ ಇದ್ದಾಗ, ಹಾಗೆ ಸಿಗದೇ ಇದ್ದಾಗ ಇನ್ನು ಅದು ಇಲ್ಲ ಅಂತ ಹೇಳಿ ಭಾವಿಸ್ತಕ್ಕಂಥದ್ದು. ಈ ವಿಜ್ಞಾನವಾದ ಬೌದ್ಧ ಮತದ ಪ್ರಭಾವದಿಂದ ಬಂದಿದ್ದಂಥದ್ದು, ಬೌದ್ಧ ಮತದ ಒಂದು ಭಾಗವಾಗಿದ್ದಂಥದ್ದು. ಇದನ್ನು ಯೋಗಾಚಾರ ಅಂತಲೂ ಕರೀತಾರೆ. ಇದು ಬೌದ್ಧ ಧರ್ಮದ ಮಹಾಯಾನ ಪಂಥಕ್ಕೆ ಸೇರಿದೆ. ಆಮೇಲೆ ಇದು ಪರಮ ಸತ್ಯವನ್ನು ನಿರಾಕರಿಸೋದಿಲ್ಲ. ಪರಮ ಸತ್ಯ, ಸುಪ್ರೀಂ ಟ್ರೂತ್ ಏನಿದೆ, ಅಲ್ಟಿಮೇಟ್ ಟ್ರೂತ್ ಏನಿದೆ, ಅದನ್ನು ಇದು ನಿರಾಕರಿಸೋದಿಲ್ಲ. ಆದರೆ ಅದನ್ನು ಯೋಗದ ಮೂಲಕ ಸಾಧಿಸಿಕೊಳ್ಳಬಹುದು ಅನ್ನೋದು ಹೇಳುತ್ತೆ. ಆದ್ದರಿಂದ ಇದನ್ನು ಯೋಗಾಚಾರ ಅಂತ ಕರೆಯೋದು. ಇದು ಹೊರಗಿನ ವಸ್ತುಗಳ ಅಸ್ತಿತ್ವವನ್ನು ನಿರಾಕರಿಸುತ್ತೆ. ಆ ಜ್ಞಾನ ಒಂದೇ ಸತ್ಯ ಅಂತ ಇದನ್ನು ನಂಬುತ್ತೆ. ಅದು ವಿಜ್ಞಾನವಾದ. ಆದರೆ ಜ್ಞಾನವನ್ನು ಹೊಂದಿರುವಂಥದ್ದು ಅಥವಾ ಪಡ್ಕೊಳ್ಳುವಂಥದ್ದು ಯಾವುದು? ಅದು ಆತ್ಮ. ಆತ್ಮದ ಅಸ್ತಿತ್ವವನ್ನು ನಿರಾಕರಿಸಿ ಜ್ಞಾನ ಇದೆ, ಅದೇ ಸುಪ್ರೀಂ ಅಂತ ಹೇಳಿದರೆ ಬುಡನೇ ಇಲ್ಲದೆ ಮರ ಹೇಗೆ ನಿಲ್ಲುತ್ತೆ? ಬೇರೆ ಇಲ್ಲದೇನೆ ಮರ ಹೇಗೆ ನಿಲ್ಲುತ್ತೆ? ಆ ವಾದವನ್ನೇ, ಆ ಉತ್ತರವನ್ನೇ ಬಳಸಿ ಇವನು ಸ್ವಯಂ ಬುದ್ಧ ಈ ವಿಜ್ಞಾನವಾದವನ್ನು ಖಂಡಿಸಿರ್ತಾನೆ. ಆಮೇಲೆ ಶೂನ್ಯವಾದ. ಶೂನ್ಯವಾದ ಅಂತ ಅಂದರೆ ಏನೂ ಇಲ್ಲ ಅಂತ ಅರ್ಥ ಅಲ್ಲ. ಶೂನ್ಯವಾದ ಅಂತಂದರೆ ಇದು ವರ್ಣನೆಗೆ ಸಿಗದೇ ಇರುವಂಥದ್ದು ಅಂತಕ್ಕಂಥದ್ದು. ಆದ್ದರಿಂದ ಶೂನ್ಯ ಅಂತಕ್ಕಂಥದ್ದು ಒಂದು ಭಾವವೂ ಅಲ್ಲ, ಅಭಾವವೂ ಅಲ್ಲ, ಅದು ಅನಿರ್ವಚನೀಯವಾದದ್ದು, ವಿವರಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥದ್ದು, ಅದೇ ಅಪರೋಕ್ಷವಾಗಿರ್ತಕ್ಕಂಥ ತತ್ವ. ಹೀಗೆ ಒಂದು ಕಡೆ ಇದನ್ನು ಒಪ್ಪಿಕೊಳ್ತಾರೆ, ಇನ್ನೊಂದು ಕಡೆಯಲ್ಲಿ ಆತ್ಮ ಇಲ್ಲ ಅಂತ ಹೇಳಿ ವಾದ ಮಾಡ್ತಾರೆ. ಆತ್ಮ ಇಲ್ಲ ಅಂದರೆ ಇದನ್ನು ಅರ್ಥ ಮಾಡಿಕೊಳ್ಳುವುದು ಯಾವುದು? ಈ ತತ್ವವನ್ನು ಗ್ರಹಿಸಿಕೊಳ್ತಕ್ಕಂಥದ್ದು ಅಥವಾ ಈ ತತ್ವಕ್ಕೆ ತನ್ನನ್ನು ತೆರೆದುಕೊಳ್ತಕ್ಕಂಥದ್ದು ಯಾವುದು? ಫೋರ್ ಎಲಿಮೆಂಟ್ಸ್ ಏನಿದ್ದಾವೆ ಅವುಗಳನ್ನು ಬೆರೆಸಿದ್ರೆ ಇದನ್ನು ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಅವನ್ನ ಬೆರೆಸಿ ಅದರ ಮೂಲಕ ಒಂದು ಚೈತನ್ಯ ಹುಟ್ಟುತ್ತೆ, ಅದು ಪರಮತತ್ವವನ್ನು ಅರ್ಥ ಮಾಡ್ಕೊಳ್ಳುತ್ತೆ ಅಂದರೆ ನಂಬೋದಕ್ಕಾಗೋದಿಲ್ಲ. ಅದು it stands without roots. ಹಾಗಾಗಿ ಸ್ವಯಂ ಬುದ್ಧ ಈ ತರ್ಕವನ್ನು ಅವರ ಎದುರಿಗೆ ಇಟ್ಟುಬಿಟ್ಟು ಅವರ ವಾದವನ್ನು ಖಂಡಿಸ್ತಾನೆ. ಹಾಗೆ ಹೇಳಿ ಕೊನೆಗೆ ರಾಜನಿಗೆ ಏನು ಹೇಳ್ತಾನೆ ಅಂದರೆ, ಪುಸಿಯ ಪರಾಂಗನಾರಥದ ಮದ್ಯದ ಮಾಂಸದ ಮೈಗೊರಲ್ದ ದುರ್ವ್ಯಸನೀಯ ಮಾಡಿದ ಓದೆ ನಿಮಗಾಗಮಂ ಆಗಿರ ಅಸತ್ಯವಾದಮಂ ಪೊಸೈಸಿ ಜೀವನಿಲ್ಲ ಮೊರೆಯಿಲ್ಲ ಅರೆನಿಲ್ಲ ಇರನಿಲ್ಲ ಪರತ್ರೆ ಇಲ್ಲ ಎನಲ್ ಅಸಕಳಿಯಂತು ನಾಲಿಗೆ ಪೊರಳುವುದು ರಾಜ್ಯಸಭಾಂತರಾಳದೊಳ್. ಹೀಗೆ ಈ ವಾದವನ್ನು ಖಂಡಿಸಿ ಕೊನೆಯಲ್ಲಿ ಅವನು ಹೇಳ್ತಕ್ಕಂಥ ಮಾತಿದು. ಪುಸಿಯ ಸುಳ್ಳು ಹೇಳ್ತಕ್ಕಂಥ, ಪರಾಂಗನಾರಥದ ಪರಸ್ತ್ರೀಯರಲ್ಲಿ ಅನುರಕ್ತನಾಗಿರ್ತಕ್ಕಂಥ, ವ್ಯಾಮೋಹ ಹೊಂದಿರ್ತಕ್ಕಂಥ, ಮದ್ಯದ ಮಾಂಸದ ಮೈಗೊರಲ್ದ ಅಂದ್ರೆ ದೇಹ ಸುಖಕ್ಕಾಗಿ ಆಸೆ ಪಡ್ತಕ್ಕಂತಹ ದುರ್ವ್ಯಸನೀಯ ಮಾಡಿದುವುದೇ, ಇಂಥ ದುರ್ವ್ಯಸನಿಗಳು ಮಾಡಿದ ಉಪದೇಶ ನಿಮಗೆ ಆಗಮಂ ಆಗಿರಲ್, ಇದೇ ನಿಮಗೆ ವೇದವಾಕ್ಯ ಅಂತ ಆಗೋದಾದ್ರೆ, ಇವೇ ನಿಮ್ಮಂಥವರಿಗೆ ಶಾಸ್ತ್ರಗಳಾಗಿ ಬಿಟ್ರೆ, ಇದು ಆ ಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು. ಅಸತ್ಯವಾದಮಂ, ಅಸತ್ಯವಾದಂಥ ವಾದವನ್ನ ಸಮರ್ಥಿಸ್ತಕ್ಕಂಥ, ಅದನ್ನ ಪೊಸಯಿಸಿ ಹೊಸದಾಗಿ ನಿರ್ಮಿಸಿಕೊಂಡು, ಅಸತ್ಯವಾಗಿ ಮತ್ತು ಪೊಸಯಿಸಿ ಜೀವನಿಲ್ಲ, ಮೊರೆ ಇಲ್ಲ, ಇರನಿಲ್ಲ, ಪರತ್ರ ಇಲ್ಲ, ಅದನ್ನೇ ಆಶ್ರಯಿಸಿಕೊಂಡು ಅದನ್ನೇ ಹೊಸ ರೂಪದಲ್ಲಿ ಹೇಳ್ತಾ ಜೀವ ಅನ್ನೋದು ಇಲ್ಲ, ಇಹವೂ ಇಲ್ಲ, ಪರವೂ ಇಲ್ಲ ಅಂತ ಹೇಳ್ತಕ್ಕಂಥ ಏನಲ್ಲಿ ಕಳಿಯಂತ ನಾ ಹೀಗೆ ಹೇಳೋದಕ್ಕೆ ನಿಮಗೆ ಈ ರಾಜ್ಯಸಭೆಯಲ್ಲಿ ನಾಲಿಗೆ ಹೇಗೆ ಹೊರಳುತ್ತೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಅವರು ಯಾವ ಉತ್ತರವನ್ನು ಕೊಡ್ಲಿಕ್ಕಾಗೋದಿಲ್ಲ. ನಾಲಿಗೆ ಪೊರಳುವುದು ರಾಜ್ಯ ಅಳಿಯಂತೂ, ಒಳ್ಳೆ ಪೊರಕೆಯ ಹಾಗೆ ನಿಮ್ಮ ನಾಲಿಗೆ ಹೊರಳುತ್ತದಲ್ಲ ಈ ರಾಜ್ಯಸಭೆಯಲ್ಲಿ ಅಂತ ಹೇಳಿ ಅವರ ಅಲ್ಪ ತಿಳುವಳಿಕೆಯ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸ್ತಾನೆ. ಅಲ್ಲಿಗೆ ಅವರ ವಾದ ನಿಲ್ಲುತ್ತೆ. ಅದಕ್ಕೆ ಅವರು ಪ್ರತ್ಯುತ್ತರವನ್ನು ಕೊಡಲಾರದವರು ಆಗ್ತಾರೆ. ಇದು ರಾಜನಿಗೆ ಮೆಚ್ಚುಗೆ ಆಗುತ್ತೆ. ಇವನು ಹೇಳಿದಂಥ ಇದು ಮಂಡಿಸಿದಂಥ ಅಂತಿಮವಾದ ರಾಜನಿಗೆ ಮೆಚ್ಚುಗೆ ಆಗುತ್ತೆ. ಆ ರಾಜನ ಪ್ರತಿಕ್ರಿಯೆ ಮುಂದೆ ಹೇಗಿರುತ್ತೆ ಅನ್ನೋದನ್ನು ಮುಂದೆ ನೋಡೋಣ. ಸಿರಿಗನ್ನಡಂ ಗೆಲ್ಗೆ.